ಓಂ ಸಾಯಿರಾಮ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ಅದ್ರ ಕಂಟಿನ್ಯೂಟಿ ಆಗಿರುತ್ತೆ ಈ ವಿಡಿಯೋ. ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ನಯಾಗರ ಫಾಲ್ಸ್ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಮತ್ತೆ ಆ ಸ್ಥಳ ಎಲ್ಲ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಖಂಡಿತ ಹೋಗಿ ನೋಡಿ. ಇಂಟ್ರೆಸ್ಟ್ ಇಲ್ಲ ಅನ್ನೋರು ಪ್ರಕೃತಿ ಬಗ್ಗೆ ಇಂಟ್ರೆಸ್ಟ್ ಇರೋಂಥವ್ರು ಹೋಗಿ ನೋಡಿ. ವಿಡಿಯೋ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಪ್ರಕೃತಿ ಬಗ್ಗೆ ಇಂಟ್ರೆಸ್ಟ್ ಇರೋರು ಹೋಗಿ ನೋಡಿ. ತುಂಬಾ ಚೆನ್ನಾಗಿದೆ ವಿಡಿಯೋ. ನೀವು ಬಂದು ನೋಡಿರೋರು ನಿಮ್ಗೆ ಯಾವ ತರ ಎಕ್ಸ್ಪೀರಿಯನ್ಸ್ ಆಯ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂದ್ರೆ ತಿಳಿಸಿ. ಸುಮಾರು ಜನ ಮಕ್ಳು ಇದ್ದಾರೆ, ನಮ್ಮ ಇಂಡಿಯನ್ ಸುಮಾರು ಜನ ಇದ್ದಾರೆ. ಅಂತವ್ರಿಗೆ ಆಪರ್ಚುನಿಟಿ ಸಿಕ್ಕೇ ಸಿಕ್ಕತ್ತೆ ಇಲ್ಲಿಗೆ ಬರಕ್ಕೆ, ಮಕ್ಕಳು ನೋಡಕ್ಕೆ. ಹಂಗ್ ಬಂದಾಗ ಯಾವುದೇ ಕಾರಣಕ್ಕೂ ಮೋಸ್ಟ್ ಆಫ್ the people ಎಲ್ಲ ತೋರ್ಸಿರ್ತಾರೆ, ಆದ್ರೆ ನಯಾಗರ ಫಾಲ್ಸ್ ಅಂತೂ ಮಿಸ್ ಮಾಡ್ಲೇಬೇಡಿ. ಅಷ್ಟು ಚೆನ್ನಾಗಿದೆ ನೋಡಕ್ಕೆ ಪ್ರಕೃತಿ ಸೌಂದರ್ಯ. ನಾನು ಅದನ್ನ ಅರ್ಧ ನನಗೆ ಗೊತ್ತಿರುವಂತ ಇನ್ಫಾರ್ಮೇಶನ್ ಹಾಕಿ ಮಿಕ್ಕಿದ್ದನ್ನ ಆಸ್ it is ಅದ್ರ ಪ್ರಕೃತಿ, ನೀರಿನ ಶಬ್ದ ಆಗಿರ್ಬೋದು, ಪ್ರಕೃತಿ ಶಬ್ದ ಆಗ್ಬೋದು, ಅದ್ರ ಪ್ರಕಾರನೇ ಹಾಕಿದೀನಿ. ಮೋಸ್ಟ್ ಆಫ್ the ಪೀಪಲ್ಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದೀನಿ. ಇವಾಗ ನೀವು ನೋಡ್ತಾ ಇರೋದೆಲ್ಲ newyork ರೋಡ್ಗಳು. ಮಧ್ಯೆ ಒಂದು ಕ್ಲಿಪ್ಪಿಂಗ್ ಹಾಕಿರೋದು ಏನಕ್ಕೆ ಅಂತಂದ್ರೆ ಸುಮಾರು ಜನ ಅನ್ಕೊಂಡ್ಬಿಟ್ಟಿರ್ತೀವಿ, ಅಯ್ಯೋ ಅಲ್ಲಿ ಬೇರೆ ದೇಶಗಳೆಲ್ಲ ತುಂಬಾ ಕ್ಲೀನ್ ಆಗಿರ್ಬೋದು, ಅಲ್ಲೇನ್ ಗಲೀಜೇ ಇರಲ್ವೇನೋ ಅಂತ. ಇಲ್ಲ, ಎಲ್ಲಾ ಕಡೆನೂ ಇರುತ್ತೆ ಅಂತ ಒಂದು ತೋರ್ಸಕ್ಕೋಸ್ಕರ ಅದೊಂದು ಕ್ಲಿಪ್ಪಿಂಗ್ ಆಗ್ತೆ ಅಷ್ಟೇ. ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೆ, ನಾವು ಉಳ್ಕೊಂಡಿರುವಂತದ್ದು ಲೂಮಾ ಅನ್ನೋ ಹೋಟ್ಲಲ್ಲಿ, ಅದ್ರ ಪಕ್ಕದಲ್ಲೇ ಮೆಡ್ರಾಸ್ ಕೆಫೆ ಅಂತ ನಮ್ಮ ಇಂಡಿಯನ್ ಫುಡ್ ಸಿಕ್ಕುವಂತ ಹೋಟ್ಲ್ ಇದೆ ಅಂತ. ಫಸ್ಟ್ ದಿವಸ ನಾವಿಲ್ಲಿ ಟೇಸ್ಟ್ ಮಾಡಕ್ ಆಗಿರ್ಲಿಲ್ಲ, ಯಾಕೆ ಅಂತಂದ್ರೆ ಬೇರೆ ಕಡೆ ಬುಕ್ ಮಾಡಿದ್ರು ಮಕ್ಕಳು. ಇದು ಅರ್ಲಿ ಮಾರ್ನಿಂಗ್ 3 o'clock ತನಕ ಓಪನ್ ಇರುತ್ತೆ ಅಂತ ಗೊತ್ತಿದ್ದರಿಂದ ನಾವು ಫಸ್ಟ್ ನಯಾಗರ ಫಾಲ್ಸ್ಗೆ ಹೋಗ್ಬೇಕು ಅಂತಂದ್ರೆ newyork ಸಿಟಿಯಿಂದ ಬಫೆಲೋನ ಸಿಟಿಗೆ 1 ಅವರ್ ಫ್ಲೈಟ್, ಅಲ್ಲಿಂದ ಅರ್ಧ ಗಂಟೆ ಜರ್ನಿ ಕಾರಲ್ಲಿ ನಯಾಗರ ಫಾಲ್ಸು. ನಾವು ವಾಪಸ್ ಅದನ್ನೆಲ್ಲ ನೋಡ್ಕೊಂಡು ನಮ್ಗೆ ರಾತ್ರಿ 8 ಗಂಟೆ ಫ್ಲೈಟ್ ಇತ್ತು. ನಾವು ಅಲ್ಲಿಂದ newyork ಬರೋಷ್ಟೊತ್ತಿಗೆ ಸುಮಾರು 11, 11:30, 12 ಆಗಿತ್ತು ಅಂತ ಅನ್ಕೋತೀನಿ. ಬಂದು ಫ್ರೆಶ್ ಅಪ್ ಆಗ್ಬಿಟ್ಟು ಪಕ್ಕದಲ್ಲೇ ನೋಡಿ ಇದೆಲ್ಲ ಸಿಕ್ತು. ಮಸಾಲೆ ದೋಸೆ, ಬಟನ್ಸ್ ಇಡ್ಲಿ, ಮತ್ತೆ ಪುಡಿ ಇಡ್ಲಿ, ಮತ್ತೆ ಗೀ ರೈಸು, ಮತ್ತೆ ಸ್ಯಾಂಡ್ವಿಚಸ್ಸು ಎಲ್ಲ ಇತ್ತು. ಅದು ಫಿಲ್ಟರ್ ಕಾಫಿ ಎಲ್ಲ. ಸಮಾಧಾನ ಆಯ್ತು. ಸ್ವಲ್ಪ ತಿಂದ್ಬಿಟ್ಟು ಹೋಗಿ ಮಲ್ಕೊಂಡ್ವಿ. ನೆಕ್ಸ್ಟ್ ಡೇ ಸ್ವಲ್ಪ newyork ಅಲ್ಲಿ ನೋಡೋಂಥ ಪ್ಲೇಸಸ್ ತುಂಬಾ ಇತ್ತು. ಇನ್ನ ನಾವು newyork ನ ಹೋಗಿರ್ಲಿಲ್ಲ. ಫಸ್ಟ್ ಡೇನೆ ನಯಾಗರ ಫಾಲ್ಸ್ಗೆ ಹೋಗಿದ್ದಿದ್ದು. ನಾವು ಹೋಗಿದ್ದಿದ್ದು 3 ದಿವಸದ ಮಟ್ಟಿಗೆ ಹೋಗಿದ್ದಿದ್ದು. ಫಸ್ಟ್ ಡೇ ನಯಾಗರ ಫಾಲ್ಸ್ ಅಲ್ಲೇ ಆಯ್ತು. ಸೆಕೆಂಡ್ ಡೇ newyork ನ ಆದಷ್ಟು ಕವರ್ ಮಾಡಿ, ಥರ್ಡ್ ಡೇನು ಒಂದಾದಷ್ಟು ಕವರ್ ಮಾಡಿದೀವಿ. ಅದನ್ನೆಲ್ಲ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ನಿಮ್ಗೆ ವಿಡಿಯೋ ಲೆಂತಿ ಅಂತ ಅನ್ಸಿದ್ರೆ ಫಾಸ್ಟ್ ಇಟ್ಕೊಂಡು ನೋಡ್ಬೋದು. ಇಲ್ಲಿ ನೋಡ್ತಿದ್ರಲ್ಲ, ಇಲ್ಲಿ ಫಾಗ್ ಬರ್ತಾ ಇದೆಯಲ್ಲ ಹೊಗೆ, ಇಲ್ಲಿ ತುಂಬಾ ಚಳಿ ಇರುತ್ತಲ್ಲ, ಅಂತ ಟೈಮಲ್ಲಿ ಆ ಹೋಲ್ಗಳ ಮುಖಾಂತರ ಬಿಸಿ ಗಾಳಿನ ಬಿಡ್ತಾರಂತೆ, ಸ್ವಲ್ಪ ಬಿಸಿಗಿರ್ಲಿ ಅಂತ ಅನ್ಬಿಟ್ಟು. ಅದೊಂದು ಗೊತ್ತಾಯ್ತು ನನ್ಗೆ. ನಿಮ್ಗೆ ವಿಡಿಯೋ ನನಗ್ ಗೊತ್ತು ಇದು ತುಂಬಾ ಲೆಂತಿ ಅನ್ಸುತ್ತೆ ಅಂತ, ನೀವು 2x ಇಟ್ಕೊಂಡು ನೋಡ್ಬೋದು. ಅಂದ್ರೆ ಫಾಸ್ಟ್ ಫಾರ್ವರ್ಡ್ ಅಂದ್ರೆ 2x ಅಲ್ಲಿ ಇಟ್ಕೊಂಡ್ರೆ ಬೇಗ ಬೇಗ ಒಂದ್ 10 ನಿಮಿಷದಲ್ಲಿ ಮುಗಿಯುತ್ತೆ ನಿಮ್ಗೆ ವಿಡಿಯೋ ಬೇಗ. ಆ ತರ ಇಟ್ಕೊಂಡು ನೋಡಿ. ನನ್ನ ಉದ್ದೇಶ ಏನು ಅಂತಂದ್ರೆ, ನೀವೇ ಬಂದು ನಾನು ಹೋದಂತ ಜಾಗಗಳನ್ನ ನೀವೇ ಖುದ್ದು ನೋಡ್ದಂತ ಎಕ್ಸ್ಪೀರಿಯನ್ಸ್ ಆಗ್ಲಿ ಅನ್ನೋ ಉದ್ದೇಶದಿಂದ ನನ್ಗೆ ಇಷ್ಟ ಆದಂತ ಪ್ಲೇಸ್ಗಳನ್ನೆಲ್ಲ ಆದಷ್ಟು ಕವರ್ ಮಾಡಿ ವಿಡಿಯೋಲಿ ಹಾಕುವಂತ ಪ್ರಯತ್ನ ಪಟ್ಟಿದ್ದೀನಿ. ಅದಕ್ಕೋಸ್ಕರ ನನ್ನಂಗೆ ಇಂಟ್ರೆಸ್ಟ್ ಇರುವಂತ ಪೀಪಲ್ಗಳು ಸುಮಾರು ಜನ ಇರ್ತಾರೆ ಅಲ್ವಾ. ಕೆಲವ್ರಿಗೆ ಬರುವಂತ ಆಪರ್ಚುನಿಟಿ ಸಿಕ್ಕಿರುತ್ತೆ, ಕೆಲವ್ರಿಗೆ ಇವಾಗ ಬರ್ಬೇಕು ಅಂತಿರ್ತಾರೆ, ಇನ್ನ ಕೆಲವರು ಬರಕ್ಕಾಗಲ್ಲ ಅನ್ನೋರ್ಗೂ ಕೂಡ ಈ ವಿಡಿಯೋ ಮುಖಾಂತರ ಬೇರೆ ದೇಶ ನಮ್ಗೆ ಬಂದು ನೋಡಕ್ಕಾದಂತ ಪ್ಲೇಸಸ್ಗಳನ್ನ ನೀವು ನೋಡ್ದಂಗಾಗುತ್ತೆ ಅನ್ನೋ ಉದ್ದೇಶದಿಂದ ಶೇರ್ ಮಾಡ್ಕೋತಾ ಇರೋಂಥದ್ದು ಆಯ್ತಾ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ತುಂಬಾ ಖುಷಿ ಅಂತ ಅನ್ಸುತ್ತೆ, ನಿಮ್ಗೂ ಒಂದ್ ದೇಶದ್ದು ಒಂದು ದೇಶ ಬೇರೆ ದೇಶ ನೋಡಿದಂತ ಅನುಭವ ಸಿಕ್ಕತ್ತೆ. ಹಂಗೇನೆ ಎಲ್ಲಾ ದೇಶ ಎಲ್ಲಾ ಜನ ಅವ್ರವ್ರ ದೇಶಕ್ಕೆ ತಕ್ಕಂಗೆ ಅವ್ರವ್ರ ಕಲ್ಚರ್ ಆಗಿರ್ಬೋದು, ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಅಥವಾ ದಿನನಿತ್ಯ ಜೀವನ ಆಗಿರ್ಬೋದು ವೇರಿ ಇದ್ದೇ ಇರುತ್ತೆ ಅಲ್ವಾ, ಅದನ್ನೆಲ್ಲ ತಿಳ್ಕೊಳಂಗಾಗುತ್ತೆ. ನಾವು ಬಾವಿ ಒಳಗೊಂದು ಕಪ್ಪೆ ಹಂಗೆ ಒಂದೇ ಕಡೆ ಇದ್ಬಿಟ್ರೆ ನಾವು ಒಂದ್ ಸ್ವಲ್ಪ ಜನಗಳನ್ನ ತಿಳ್ಕೊಳಂಗಾಗಲ್ಲ. ಅವಕಾಶ ಸಿಕ್ತಾಗ, ಆಪರ್ಚುನಿಟಿ ಸಿಕ್ತಾಗ ನಾವು ಕೂಡ ಈ ತರ ಎಲ್ಲ ಓಡಾಡ್ಕೊಂಡ್ ಬಂದ್ರೆ ನಮಗೂ ತಿಳ್ಕೊಳಂಗಾಗುತ್ತೆ. ಅಂದ್ರೆ ಕಾಲ ಕೈ ಮೀರೋಗೋಕ್ ಮುಂಚೆ ನೋಡ್ಬೇಕು. ಈಗ ಆಲ್ರೆಡಿ ನನ್ಗನ್ನಿಸ್ತಾ ಇರುವಂತದ್ದು ನಮ್ಗೆ ಆಗೋಯ್ತಪ್ಪ, ಇನ್ನು ಓಡಾಡಕ್ಕಾಗಲ್ಲ, ನೋಡಕ್ಕಾಗಲ್ಲ ಅಂತ ಫೀಲ್ ಆಗುತ್ತೆ ನನ್ಗೆ. ಅಲ್ಲಿದ್ದಾಗ ಕಡ್ಲೆ ಇರಲ್ಲ, ಕಡ್ಲೆ ಇದ್ದಾಗ ಅಲ್ಲಿ ಇರಲ್ಲ ಅಂತಾರಲ್ಲ, ಆ ತರ ಸ್ವಲ್ಪ. ಅದಕ್ಕೆ ಆರೋಗ್ಯನ ನಾನು ಎಲ್ಲಾ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬೇಕು. ಹೆಲ್ತ್ is wealth ಅನ್ನಂಗೆ ಆರೋಗ್ಯ ಚೆನ್ನಾಗಿದ್ರೆ ಮಿಕ್ಕಿದ್ದೆಲ್ಲ. ಅದಕ್ಕೋಸ್ಕರ. ಆದ್ರೆ ಇವಾಗ ನಮ್ಗೆ ನಡೆಯಕ್ಕೆ ಕಷ್ಟ ಅಂತ ಅನಿಸ್ತಿತ್ತು. ಆದ್ರೂ ಆದಷ್ಟು ಪಾಪ ಮಕ್ಕಳು ನಮ್ಗೆಲ್ಲ ತೋರ್ಸ್ಬೇಕು ಅನ್ನೋ ಒಂದು ಆಸೆಯಿಂದ ಇಷ್ಟೊಂದೆಲ್ಲ ಖರ್ಚು ಮಾಡಿ ಬುಕ್ ಮಾಡಿ ನಮ್ಮನ್ನ ಕರ್ಸ್ಕೊಂಡು ತೋರಿಸ್ತಾ ಇದ್ದಾರೆ. ಆದ್ರೂ ಕೂಡ ನನ್ನಿಂದ ನನ್ನ ಮಕ್ಳಿಗೆ ಸ್ವಲ್ಪ ಕಷ್ಟನೇ ಕೊಟ್ಟೆ ಅಂತ ನಾನು ಅನ್ಕೋತೀನಿ. ಯಾಕೆಂದ್ರೆ ಆನೆಸ್ಟ್ ಆಗಿ ಹೇಳ್ತೀನಿ, ನಂಗೆ ನಡೆಯಕ್ ಆಗ್ತಿರ್ಲಿಲ್ಲ. ಆಮೇಲೆ ಸ್ವಲ್ಪ ಒಂದಷ್ಟು ಫುಡ್ ನಮ್ಮ ಇಂಡಿಯನ್ ಫುಡ್ಡೇ ಬೇಕು ಅನ್ನೋ ತರ ಮನ್ಸು ಕೇಳ್ತಾ ಇತ್ತು. ಹೆಲ್ತು ಸ್ವಲ್ಪ ಸಾಥ್ ಕೊಡ್ಲಿಲ್ಲ. ನನ್ನ ಮಕ್ಳಿಗೆ ನನ್ನಿಂದನೂ ಸ್ವಲ್ಪ ಕಷ್ಟನೂ ಆಯ್ತು. ಸಾರಿ ಕೇಳ್ಕೊತಾ ಇಲ್ಲೂ ಕೇಳಿದೀನಿ, ವಿಡಿಯೋ ಮುಖಾಂತರನೂ ಕೇಳ್ಕೊತೀನಿ ಮಕ್ಳಿಗೆ ಸಾರಿನ. ಏನು ಮಾಡೋಕ್ಕಾಗಲ್ಲ ಅಲ್ವಾ. ಹಂಗೇನೆ ನೆಕ್ಸ್ಟ್ ಡೇ ನಾವು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗ್ಬಿಟ್ಟು newyork ಸಿಟಿ ಒಂದ್ ರೌಂಡ್ ಹೋಗೋಣ ಅಂತ ಅಂದ್ಬಿಟ್ಟು ನಡ್ಕೊಂಡೇ ಹೊರಟ್ವಿ. ಸುಮಾರು ಜಾಗಕ್ಕೆ ನಾವು ನಡ್ಕೊಂಡೇ ಓಡಾಡಿದ್ವಿ. ನಾನು ಹೇಳಿದ್ನಲ್ಲ ಹೆಲ್ತ್ is wealth ಅಂತ, ನಮಗ್ ನಡೆದಷ್ಟು ಆರೋಗ್ಯ ಜಾಸ್ತಿ. ಅಂದ್ರೆ ಇಲ್ಲಿ ವೆದರು ಏನ್ ಅಷ್ಟೊಂದು ತುಂಬಾ ಬಿಸಿಲು, ತುಂಬಾ ಸೆಕೆ, ನಡೆಯಕ್ಕೆ ಆಗಲ್ಲ ಅನ್ನೋ ತರದ್ದೆಲ್ಲ ಏನು ಇರೋದಿಲ್ಲ. ಒಳ್ಳೆ ವೆದರು ಚೆನ್ನಾಗಿರುತ್ತೆ, ಕ್ಲೈಮೇಟು, ನಡ್ಕೊಂಡೇ ಓಡಾಡ್ಬೋದು. ಗೂಗಲ್ ಮ್ಯಾಪ್ ಅಲ್ಲಿ ನಾವು ಕರೆಕ್ಟಾಗಿ ಅಡ್ರೆಸ್ ಇಟ್ಕೊಂಡು ಹೋಗ್ತೀವಿ ಅನ್ನೋ ಒಂದು ನಾಲೆಡ್ಜ್ ಇರೋಂಥವ್ರು ನಡ್ಕೊಂಡೇ ಓಡಾಡ್ಬೋದು. ನಾವು ಬೆಳಿಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಒಂದ್ 7, 7:30 ಹಂಗೆ ಬಂದಿದ್ದು statueofliberty ನೋಡೋಣ ಅಂತ ಅನ್ಬಿಟ್ಟು. ಆಮೇಲೆ ರಶ್ ಆಗ್ಬಿಡುತ್ತೆ, ಫಸ್ಟ್ ಇದ್ ನೋಡ್ಬಿಡೋಣ ಅಂತ ಅನ್ಬಿಟ್ಟು. ಯಾಕೆ ಅಂತಂದ್ರೆ ಕ್ರೂಸ್ ಅಲ್ಲಿ ಹೋಗ್ಬೇಕು, ಅದಕ್ಕೆ ಫಸ್ಟ್ ಅದನ್ನ ಮುಗಿಸ್ಬಿಡೋಣ ಅಂತ. ಇಡೀ ಒಂದು ದಿವಸ ಬೇಕಾಗುತ್ತೆ. ಯಾಕೆ ಅಂತಂದ್ರೆ ಸುಮಾರು ಐಲ್ಯಾಂಡ್ಗಳಿವೆ ಅಲ್ಲಿ. ನಾವು ಒಂದ್ಸರಿ ಟಿಕೆಟ್ ಕೊಟ್ಟು ಕ್ರೂಸ್ ಹತ್ತದ್ಮೇಲೆ ಪ್ರತಿಯೊಂದು ಇದ್ರ ಹತ್ರನೂ ಐಲ್ಯಾಂಡ್ ಹತ್ರನೂ ನಿಲ್ಲಿಸ್ತಾರೆ. ನಮ್ಗೆ ಇಂಟ್ರೆಸ್ಟ್ ಇದ್ರೆ ಅಲ್ಲಿ ಇಳಿದು ಹೋಗಿ ಅದನ್ನೆಲ್ಲ ನೋಡ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಆ ಜಾಗದಲ್ಲಿ ಸ್ಪೆಂಡ್ ಮಾಡಿ ಬರ್ಬೋದು. 15 ಮಿನಿಟ್ಸ್ ಒಂದು ಬರ್ತಾ ಇರುತ್ತಂತೆ ಆ ತರ ಕ್ರೂಸು. ಅದ್ರಲ್ಲಿ ನಾವು ಹತ್ಕೊಂಡು ನಾವು ತಲುಪಬೇಕಾದಂತ ಜಾಗನ ತಲುಪೋದು. ಈ ತರ ಒಂದು ಆಪರ್ಚುನಿಟಿ, ಅಡ್ವಾಂಟೇಜು ಎರಡು ಇತ್ತು. ಆದ್ರೆ ನಾವು ಹೋಗಿದ್ದು ಈ statueofliberty ಮೇನು, ಅದನ್ನ ನೋಡಕ್ಕೇನೆ ನಮ್ಗೆ ಅರ್ಧ ದಿನ ಹಿಡಿದು ಬಿಡ್ತು. ಅದಕ್ಕೋಸ್ಕರ ಸಾಕು ಅಂತ ಅನ್ಬಿಟ್ಟು ಇನ್ನೂ ಎಷ್ಟೊಂದು ಇದೆಯಂತೆ ಮಧ್ಯ ಮಧ್ಯ ಓಷನ್ಸು, ನಾವು ಐಲ್ಯಾಂಡ್ಗಳು. ನಾವು statueofliberty ಇರುವಂತ ಜಾಗ ಮೇನ್ ಅದನ್ನ ನೋಡ್ಬೇಕು ಅಂತಿದ್ರಿಂದ ನಾವು ಅದೊಂದ್ ಕಡೆ ಮಾತ್ರ ಇಳಿದು ಅಲ್ಲೇ ಅರ್ಧ ದಿವಸ ಹಿಡೀತು. ಅಲ್ಲೊಂದು ಮೂವಿ ಶೂಟಿಂಗ್ ಕೂಡ ನಡೀತಾ ಇತ್ತು ಯಾವ್ದೋ ಬೇರೆ ದೇಶದವ್ರದ್ದು. ಶೂಟಿಂಗ್ ಅಂದ್ರೆ ಗೊತ್ತಿರುತ್ತಲ್ವಾ, ನಾವು ಹೋದಾಗ ಸ್ಟಾರ್ಟ್ ಮಾಡಿದವರು ನಾವು ಬರೋ ಟೈಮಲ್ಲೂ ಕೂಡ ಇನ್ನ ರಿಹರ್ಸಲ್ಸೇ ನಡೀತಾ ಇದ್ರು, ಶೂಟಿಂಗ್ ಸ್ಟಾರ್ಟ್ ಮಾಡಿರ್ಲಿಲ್ಲ. ಎಷ್ಟು ಕಷ್ಟ ಅಂತ ಅನ್ನಿಸ್ತು ಅದನ್ನ ನೋಡ್ಬಿಟ್ಟು. ಸುಮಾರು ಜನಕ್ಕೆ ಗೊತ್ತಿರುತ್ತೆ ಶೂಟಿಂಗ್ ಪ್ರೋಸೆಸ್ ಅಂದ್ರೆ ಎಷ್ಟು ಕಷ್ಟ ಅಂತ ಅನ್ಬಿಟ್ಟು. ಹಿಂಗೇನೆ ಕ್ರೂಸ್ ಅಲ್ಲಿ ಒಂದು ನೋಡಿ, where liberty is there is, ಅಂದ್ರೆ ಲಿಬರ್ಟಿ ಅಂದ್ರೆ ಸ್ವಾತಂತ್ರ್ಯ ಎಲ್ಲಿರುತ್ತೋ ಅದೇ ನನ್ನ ದೇಶ ಅಂತ. ಸೊ ಹಂಗೆ ಸ್ವಾತಂತ್ರ್ಯ ಇರ್ಬೇಕು ಮನುಷ್ಯಂಗೆ, ಅಂದ್ರೆ ಅವ್ರವ್ರ ದೇಶ ನಮ್ ನಮ್ ದೇಶ ನಮ್ ನಮ್ಗೆ ಪ್ರಯಾರಿಟಿ. ಆದ್ರೆ ಇದು ದೇಶಕ್ಕೆ ಮಾತ್ರ ಅನ್ವಯಿಸಲ್ಲ ನನ್ನ ಪ್ರಕಾರ, ಒಂದೊಂದ್ ಮನೆಗೂ ಒಂದೊಂದು ಇಂಡಿವಿಜುವಲ್ ಪರ್ಸನ್ಗೂ ಸ್ವಾತಂತ್ರ್ಯ ಅನ್ನೋದು ಅಷ್ಟೇ ಮುಖ್ಯ ಆಗುತ್ತೆ ಅಂತ ನನ್ನ ಒಂದು ಅನ್ಸಿಕೆ. ಆನೆಸ್ಟ್ ಆಗಿ ಹೇಳ್ತೀನಿ, ಪ್ರತಿಯೊಬ್ಬ ವ್ಯಕ್ತಿಗೂ ಅವ್ರದೇ ಆದಂತ ಒಂದು ಸ್ವಾತಂತ್ರ್ಯ ಇರುತ್ತೆ, ಅದನ್ನ ಯಾರು ಕಿತ್ಕೊಳ್ಳೋ ಪ್ರಯತ್ನ ಪಡಬಾರ್ದು. ಅಂದ್ರೆ ಕೆಟ್ಟದ್ರಿ ನಮ್ಗ್ ಸ್ವಾತಂತ್ರ್ಯ ಇದೆ, ಸ್ವಾತಂತ್ರ್ಯ ಕೊಟ್ರು ಎದುರಿಗಿರೋರು ಅಂತ ಅಂದ್ಬಿಟ್ಟು ಅದನ್ನ ಕೆಟ್ಟದಕ್ಕೆ ಉಪಯೋಗಿಸೋದಕ್ಕಾಗ್ಲಿ ಕೆಟ್ಟದನ್ನ ಮಾಡೋದಕ್ಕಾಗ್ಲಿ ಉಪಯೋಗಿಸ್ಬಾರ್ದು. ನಮ್ ಬುದ್ಧಿ ನಮ್ ಕೈಲಿರ್ಬೇಕು, ಆದ್ರೆ ಸ್ವಾತಂತ್ರ್ಯ ಮಾತ್ರ ಬೇಕೇ ಬೇಕು. ಇದು ನನ್ನ ಆನೆಸ್ಟ್ ಒಪಿನಿಯನ್. ಸ್ವಾತಂತ್ರ್ಯ ಇದ್ರೆ ಮಾತ್ರ ಮನುಷ್ಯ ಸಂತೋಷವಾಗಿ ಬದುಕಕ್ ಸಾಧ್ಯ. ಅದು ಅಂಬ್ಲಿ ಕುಡಿಲಿ, ಗಂಜಿ ಕುಡಿಲಿ, ಮೃಷ್ಟಾನ್ನ ಭೋಜನ ತಿನ್ಲಿ, ಅದು ಸ್ವಾತಂತ್ರ್ಯ ಇರ್ಬೇಕು. ಎಲ್ಲದಕ್ಕೂ ಸ್ವಾತಂತ್ರ್ಯ ಅನ್ನೋದು ಮುಖ್ಯ ಅಂತ ನನಗನ್ನಿಸ್ತು. ಹಂಗೆ ಈ ಏನಕ್ಕೆ ಈ ಮಾತು ಬಂತು ಅಂದ್ರೆ, ನಾವು ಹೋಗ್ತಿರೋದೇ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಅಂದ್ರೆ, ಲಿಬರ್ಟಿ ಅಂದ್ರೆ ಸ್ವಾತಂತ್ರ್ಯ ಅಲ್ವಾ, ಅದಕ್ಕೋಸ್ಕರ ಈ ಮಾತು ಬಂತು. ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳ್ದೆ. ಹಂಗೇನೆ ಇದು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿನ ಫ್ರಾನ್ಸ್ನವರು ಇವ್ರಿಗೆ US ನವ್ರಿಗೆ ಗಿಫ್ಟ್ ಮಾಡಿರೋದಂತೆ. 1886 ನಲ್ಲಿ ರೋಮನ್ ಗಾಡೆಸ್ ಆಫ್ ಲಿಬರ್ಟಿಯಿಂದ ಇನ್ಸ್ಪೈರ್ ಆಗಿ ಇದನ್ನ US ನವ್ರಿಗೆ ಗಿಫ್ಟ್ ಹಾಕೊಟ್ರಂತೆ. ಇದು newyork ಸಿಟಿಗೆ ಬಂದವ್ರಿಗೆ ಒಂದು ಮಸ್ಟ್ ಹೋಗ್ಬೇಕಾದಂತ ಜಾಗ, ಹೋಗ್ಲೇಬೇಕು, ಅಷ್ಟು ಚೆನ್ನಾಗಿದೆ ಈ ಪ್ಲೇಸು.
ಸ್ಟ್ಯಾಚ್ಯೂ.
ಓಷನ್ ಮಧ್ಯೆ ಇರೋದ್ರಿಂದ, ಒಂಥರ ಪ್ರಕೃತಿ ಸೌಂದರ್ಯ ಮಧ್ಯೆ ಇರೋದ್ರಿಂದ ನೋಡಕ್ ಅಷ್ಟು ಚೆನ್ನಾಗಿದೆ. ಇದೇ ತರದೊಂದು ಪ್ಲೇಸು ನಮ್ಮ ಇಂಡಿಯಾದಲ್ಲೂ ಇದೆ, ನಾನು ಶೇರ್ ಮಾಡ್ಕೊಂಡಿದ್ದೀನಿ ಪ್ರೀವಿಯಸ್ ವಿಡಿಯೋದಲ್ಲಿ. ಇದೇ ಅಮೆರಿಕಕ್ಕೆ ಬರಕ್ಕೆ ವೀಸಾ ಪ್ರೋಸೆಸ್ ಹೈದರಾಬಾದ್ ಅಲ್ಲಿ ಇತ್ತು ನಮ್ದು. ಅವಾಗ ನಾವು ರಾಮಾನುಜಾಚಾರ್ಯರದು ಇತ್ತೀಚೆಗೆ 2-3 ವರ್ಷದ ಹಿಂದೆ ಮೋದಿ ಅವರು ಉದ್ಘಾಟನೆ ಮಾಡಿದಂತ ರಾಮಾನುಜಾಚಾರ್ಯರದ್ದು ಒಂದು ಸ್ಟ್ಯಾಚ್ಯೂ ಹಿಂಗೆ ಇದೆ, ಆದ್ರೆ ಅದು ಓಷನ್ ಮಧ್ಯೆ ಇಲ್ಲ. ಅಲ್ಲೂ ಕೂಡ ಸ್ಟೇರ್ ಕೇಸ್ ಮುಖಾಂತರ ಹೋಗಿ ಹತ್ರದಿಂದ ನೋಡ್ಬೋದು ಆ ಸ್ಟ್ಯಾಚ್ಯೂನ, ಅಥವಾ ಲಿಫ್ಟ್ ಮುಖಾಂತರ ಹೋಗ್ಬೋದು. ಇಲ್ಲೂ ಕೂಡ ಅದೇ ಫೆಸಿಲಿಟೀಸ್ ಇದೆ. ನಮ್ಗೆ ಇಲ್ಲೂ ಅದೇ ಫೀಲಿಂಗ್ ಬಂತು. ನಮ್ ದೇಶದಲ್ಲೂ ಈ ತರ ಜಾಗಗಳು ಸುಮಾರಿವೆ. ಆದ್ರೆ ನಮ್ಗೆ ಆಪರ್ಚುನಿಟಿ ಸಿಕ್ತಾಗ ನಾವೆಲ್ಲೆಲ್ಲಿ ಹೋಗ್ತೀವಿ, ಆ ಜಾಗದಲ್ಲೆಲ್ಲ ಏನೇನ್ ನೋಡಕ್ ಸಿಕ್ಕತ್ತೆ ಅದನ್ನೆಲ್ಲ ನೋಡ್ಕೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಬರ್ತೀವಲ್ವಾ, ಅವಾಗ ನಮ್ಗೊಂದ್ ಸ್ವಲ್ಪ ನಾಲೆಡ್ಜು ಇಂಪ್ರೂವ್ ಆದಂಗ ಆಗುತ್ತೆ ಅನ್ನೋದು ನನ್ನೊಂದು ಅಭಿಪ್ರಾಯ. ಹಂಗೆ ನಾನು ಆದಷ್ಟು ಕೇಳಿ ತಿಳ್ಕೊಂಡೆ ನನ್ನ ಮಗಳ ಹತ್ರ. ತಿಳ್ಕೊಂಡು ಏನಾದ್ರೂ ಒಂಚೂರು ಮದ್ ಮಧ್ಯೆ ಏನಾದ್ರೂ ನಾನು ಹೇಳೋದ್ರಲ್ಲಿ ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಅದನ್ನ ಕಮೆಂಟ್ ಮುಖಾಂತರ ತಿದ್ದುವಂತ ಪ್ರಯತ್ನ ನಿಮ್ ಕಡೆಯಿಂದ ನಾನು ಅದೊಂದು ಎಕ್ಸ್ಪೆಕ್ಟ್ ಮಾಡ್ತೀನಿ. ಆಮೇಲೆ ಮುಂಚೆ ಶಿಪ್ಪಲ್ ತಾನೆ ಎಲ್ಲಾ ದೇಶದಿಂದ ಅವರ ದೇಶ ಒಂದ್ ದೇಶದಿಂದ ಒಂದ್ ದೇಶಕ್ಕೆ ಹೋಗ್ಬೇಕು ಅಂದ್ರೆ ಸುಮಾರು ತಿಂಗಳಾನ್ಗಟ್ಲೆ ಶಿಪ್ಪಲ್ಲಿ ಪ್ರವಾಸ ಮಾಡ್ಕೊಂಡ್ ಬರ್ಬೇಕಾಗಿತ್ತಲ್ವಾ.
ಅಂತ ಟೈಮಲ್ಲಿ ಇವರು ಫ್ರಾನ್ಸ್ನವರು US ನವ್ರಿಗೆ ಇದನ್ನ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿನ ಗಿಫ್ಟ್ ಆಗಿ ಕೊಟ್ಟಿದ್ರಲ್ಲ, ಇದನ್ನ ಅಮೆರಿಕಾದವರು ಶಿಪ್ ಬಂದು ಎಲ್ಲಿ ಎಂಟ್ರಿ ಆಗ್ತಿತ್ತು ಅವ್ರ ದೇಶಕ್ಕೆ ಅಲ್ಲಿ ಇದನ್ನ ಸ್ಥಾಪನೆ ಮಾಡಿದ್ರಂತೆ. ಅಂದ್ರೆ ಯಾವುದೇ ಹೊರಗಡೆ ದೇಶದಿಂದ ಈ US ಬಂದಂತ ಜನಗಳಿಗೆ ಈ statueofliberty ನೋಡಿದ ತಕ್ಷಣ ಓ ನಾವು ಅಮೆರಿಕ ಅನ್ನೋ ಒಂದ್ ದೇಶಕ್ಕೆ ಬಂದು ತಲುಪಿದ್ವಪ್ಪ ಅಂತ ಗೊತ್ತಾಗ್ತಿತ್ತಂತೆ. ಇಲ್ಲೇ ಒಂದು ಎಲೀಸ್ ಐಲ್ಯಾಂಡ್ ಅಂತಿದೆ, ಅಲ್ಲಿ ಇಮಿಗ್ರೇಷನ್ ಸ್ಟಾರ್ಟ್ ಆಗ್ತಿತ್ತಂತೆ. ಶಿಪ್ಪಲ್ಲಿ ಬರ್ಬೇಕಾಗಿತ್ತಲ್ವಾ, ಇಮಿಗ್ರೇಷನ್ ಎಲ್ಲ ಅಲ್ಲಿ ಸ್ಟಾರ್ಟ್ ಆಗ್ತಿತ್ತಂತೆ. ಇದೊಂದು ನಾನ್ ತಿಳ್ಕೊಂಡಂತದ್ದು. ಹಂಗೇನೆ ನೋಡಿ ಪ್ರತಿ ಒಂದು ಕಡೆನೂ ಐಲ್ಯಾಂಡ್ಗಳು ತುಂಬಾ ಇವೆ. ನಮ್ಗೆ ಎಲ್ಲೆಲ್ಲಿ ಇಂಟ್ರೆಸ್ಟ್, ನಮ್ಗೆ ಇಲ್ಲಿ ಇಂಟ್ರೆಸ್ಟ್ ಇರ್ಲಿಲ್ಲ ಇಳಿಬೇಕು ಅಂತ ಅನ್ಬಿಟ್ಟು, ಯಾಕೆಂತಂದ್ರೆ ಟೈಮು ನಮ್ಗೆ ಜಾಸ್ತಿ ಇರ್ಲಿಲ್ಲ. ಆಮೇಲೆ ಅಷ್ಟೊಂದು ನನ್ಗೆ ನಾವು statueofliberty ಮೇನ್ ಆಗಿ ಅದನ್ನ ನೋಡ್ಬೇಕು ಅಂತಿತ್ತು. ಮಿಕ್ಕಿದ್ದೆಲ್ಲ ಪರವಾಗಿಲ್ಲ, ಓಕೆ ಓಕೆ ಹೋಗದೆ ಇದ್ರು ಪರವಾಗಿಲ್ಲ ಅಂತ ಅನ್ನಿಸ್ಬಿಟ್ಟು ಇಲ್ಲೆಲ್ಲ ನಾವ್ ಇಳಿಲಿಲ್ಲ. ಇಳ್ಕೊಂಡು ಹೋದವರು ಮಧ್ಯ ಮಧ್ಯೆ ಇಳ್ಕೊಂಡು ಹೋಗ್ತಾ ಇದ್ರು. ಹಂಗ್ ಇಳ್ಕೊಂಡು ಹೋಗ್ಬೋದು ಟೈಮ್ ಇರುವಂತವ್ರು ಅಥವಾ ನೋಡಕ್ ಇಂಟ್ರೆಸ್ಟ್ ಇರುವಂತವ್ರು, ಎನರ್ಜೆಟಿಕ್ ಆಗಿರೋರು ಎಲ್ಲಾ ಜಾಗನೂ ಎಕ್ಸ್ಪ್ಲೋರ್ ಮಾಡ್ಬೋದು. ಒಂದ್ಸರಿ ನಾವು ಟಿಕೆಟ್ ಕೊಟ್ಟು ಕ್ರೂಸ್ ಹತ್ತದ್ಮೇಲೆ ಯಾವ ಐಲ್ಯಾಂಡ್ ನಲ್ಲಿ ಬೇಕಾದ್ರೆ ಎಷ್ಟೊತ್ತು ಬೇಕಾದ್ರೂ ನಾವು ಟೈಮ್ನ ಸ್ಪೆಂಡ್ ಮಾಡ್ಬೋದು. ಹಂಗೆ ಅಲ್ಲಿ ಒಳಗಡೆನೆ ಮಾಮೂಲಿ ಫುಡ್ಡು ಮತ್ತೆ ಬೇವರೇಜಸ್ ಎಲ್ಲ ಸಿಗುತ್ತೆ, ತಗೊಂಡ್ ಕೂಡ ತಿನ್ಬೋದು. ಒಂಥರ ಜೀವನದಲ್ಲಿ ಇದೆಲ್ಲ ಒಂಥರ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್, ಮೆಮೊರಬಲ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇದನ್ನ ನಾನು ಲೈಫ್ ಲಾಂಗ್ ಇದು ಚೆರಿಶ್ ಮಾಡುವಂತ ಮೊಮೆಂಟ್ಸ್. ಮಕ್ಕಳು ತುಂಬಾ ಕಷ್ಟಪಟ್ಟು ಪಾಪ ನಮ್ಗೆ ಇದನ್ನೆಲ್ಲ ಪ್ಲಾನ್ ಮಾಡಿ, ಇಲ್ಲಿ ಯಾವಾಗ್ಲೂ ಕೆಲ್ಸ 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 ಅಂತ ಕೆಲ್ಸ ಮಾಡ್ತಾ ಇರ್ತಾರೆ. ಎಲ್ಲಾದ್ರೂ ಒಂದು ದಿನದ ಪ್ಲಾನ್ ಮಾಡ್ಬೇಕು ಅಂತಂದ್ರೆ ಅವ್ರು ಒಂದು ತಿಂಗಳು, 2 ತಿಂಗಳು, 3 ತಿಂಗಳದ ಮುಂಚೆನೆ ಪ್ಲಾನ್ ಮಾಡ್ಬೇಕು. ಸಡನ್ ಆಗಿ ಆಲ್ ಆಫ್ the sudden ನಾವು ಇವತ್ತು ನಾಳೆ ಹೋಗ್ಬೇಕು ಅಂದ್ರೆ ಎಲ್ಲ ಈಗ ಹೋಗ್ಬೇಕು, ಇವತ್ ಮಧ್ಯಾಹ್ನ ಹೋಗ್ಬೇಕು ಅಂದ್ರೆ ನಾವ್ ಈಗ್ಲೇ ಪ್ಲಾನ್ ಮಾಡ್ಕೊಂಡು ಹೊರಟ್ಬಿಡ್ತೀವಲ್ಲ, ಹಂಗಲ್ಲ. ಪಾಪ ಅವ್ರಿಗೆ ಕೆಲ್ಸ ಇರುತ್ತೆ, ಅದ್ರ ಮಧ್ಯೆ ಅವ್ರಿಗೆ ರಜಾ ಯಾವಾಗ ಸಿಕ್ಕತ್ತೆ, ಯಾವಾಗ ಕೆಲ್ಸ ಜಾಸ್ತಿ ಇರಲ್ಲ, ಯಾವ ಸೀಸನ್ ಅಲ್ಲಿ ಹೋದ್ರೆ ಒಳ್ಳೇದು ನಮ್ಗೆ. ಯಾಕೆ ಅಂತಂದ್ರೆ ಅಷ್ಟು ದೂರದಿಂದ ಬಂದಿರ್ತಾರೆ ಪೇರೆಂಟ್ಸ್, ಅವ್ರನ್ನ ಯಾವ ವೆದರ್ ಅಲ್ಲಿ ಕರ್ಕೊಂಡೋದ್ರೆ ಚೆನ್ನಾಗಿರುತ್ತೆ, ಅವ್ರಿಗೆ ಸೂಟ್ ಆಗುತ್ತಾ ಅನ್ನೋದನ್ನೆಲ್ಲ ನೋಡಿ ಪಾಪ ಅವರು ಎಲ್ಲ ಬುಕ್ ಮಾಡಿರ್ತಾರೆ. ನಾವು ಅಂಥದ್ರಲ್ಲಿ ನಾನು ಒಂದ್ ಸ್ವಲ್ಪ ಮಕ್ಳಿಗೆ ಕಷ್ಟ ಕೊಟ್ಟೆ ಅಂತಾನೆ ಆನೆಸ್ಟಾಗೇ ಹೇಳ್ತೀನಿ ನಾನು. ಯಾಕೆ ಅಂತಂದ್ರೆ ನನ್ನ ಆರೋಗ್ಯ ಸ್ವಲ್ಪ ಸಾಥ್ ಕೊಡ್ಲಿಲ್ಲ ಬಂದ ತಕ್ಷಣನೇ. ಇವಾಗ ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತಿದೆ. ಏನೋ ಒಂಥರ ಎಲ್ಲ ಅಡ್ಜಸ್ಟ್ ಆಗೋದು ತುಂಬಾ, ಫುಡ್ ಆಗಿರ್ಬೋದು, ವೆದರ್ ಆಗಿರ್ಬೋದು, ನನ್ಗೆ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ ಅನ್ನಿಸ್ತು. ಯಾಕೆಂತಂದ್ರೆ ನಾನು ತುಂಬಾ ಡೆಲಿಕೇಟ್ ಆರೋಗ್ಯದ ವಿಚಾರದಲ್ಲಂತೂ ನಾನು ತುಂಬಾ ಆರೋಗ್ಯ ಸಾಥ್ ಕೊಡಲ್ಲ ನನ್ಗೆ ಇತ್ತೀಚೆಗೆ. ಅದು ಇದೆಲ್ಲ ನೋಡ್ತಾ ಹೋಗಿ, ಇದೆಲ್ಲ ಮ್ಯೂಸಿಯಮ್ಮು, ಸ್ಟ್ಯಾಚ್ಯೂ ಆಫ್ ಲಿಬರ್ಟಿದು ಮ್ಯೂಸಿಯಮ್ಮು. ಇದ್ರ ಈ ಕೆಲಸ ಮಾಡಕ್ಕೆ ಎಷ್ಟು ಜನ ಕೆಲಸ ಮಾಡಿದ್ರು, ಈ ಸ್ಟ್ಯಾಚ್ಯೂ ತಯಾರು ಮಾಡಕ್ಕೆ ಯಾವ ಇಂಜಿನಿಯರ್ ವರ್ಕ್ ಮಾಡಿದ್ರು, ಯಾವ ತರ ಇದನ್ನ ಸಾಕ್ಸಿದ್ರು, ಎಷ್ಟನೇ ಇಸ್ವಿಲ್ ಸ್ಟಾರ್ಟ್ ಮಾಡಿದ್ರು, ಯಾವಾಗ ಕೊಟ್ರು, ಅದ್ರದ್ದೆಲ್ಲ ಏನೇನ್ ಉಪಯೋಗಿಸಿದ್ರು ಉಪಕರಣಗಳನ್ನ, ಅದನ್ನೆಲ್ಲ ಈ ತರ ಪಿಕ್ಚರ್ ಹಾಕಿ ಅದ್ರಲ್ಲಿ ಬರ್ದಿದ್ದಾರೆ. ಜೊತೆಗೆ ಅದನ್ನ ನಾವು ಲೈವ್ ಆಗು ನೋಡ್ಬೋದು. ಚಿಕ್ಕ ಚಿಕ್ಕದಾಗಿ ಅದನ್ನ ಒಂದು ಕನ್ಸ್ಟ್ರಕ್ಷನ್ ಲೆವೆಲ್ ಮಾಡೋದನ್ನೆಲ್ಲ ಪ್ರೋಸೆಸ್ ವಾಯ್ಸ್ ಮುಖಾಂತರ ಹಾಕಿದ್ದಾರೆ. ಅವ್ರ ಹ್ಯಾಂಡ್ ರೈಟಿಂಗ್ ಇರುವಂತ ಬುಕ್ಗಳು ಕೂಡ ಒಂದಷ್ಟು ಇಟ್ಟಿದ್ದಾರೆ. ಅವ್ರು ಅಲ್ಲಿಂದ ಈ ತರ ಪಾರ್ಟ್ಸ್ ಪಾರ್ಟ್ಸ್ ಮಾಡಿ ಕಳ್ಸಿದ್ದಂತೆ ಈ ದೇಶಕ್ಕೆ. ಅದನ್ನೆಲ್ಲ ಇಲ್ಲಿ ಒಂದ್ 60 ಪೀಪಲ್ ಸೇರ್ಕೊಂಡು ಅಸೆಂಬಲ್ ಮಾಡಿ ನಿಲ್ಸಿರುವಂತದ್ದಂತೆ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿನ. ಇವಾಗ್ಲೂ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಲಿ ಒಂದು ಕೈಯಲ್ಲಿ ಮೇಲೆ ಒಂದು ದೀಪದ ತರ ಹಿಡ್ದಿದಾರಲ್ಲ, ಅದು ಹಾಳಾಗ್ಬಿಟ್ಟಿತ್ತಂತೆ. ಅದನ್ನ ರೀಪ್ಲೇಸ್ ಮಾಡಿದ್ದಾರೆ. ಮುಂಚೆ ಇದ್ದದ್ನ ಇಲ್ಲಿ ಮ್ಯೂಸಿಯಂ ಅಲ್ಲಿ ಇಟ್ಬಿಟ್ಟು ಈಗ ಹೊಸದಾಗಿ ಮಾಡಿ ಅದು ನಿಲ್ಸಿದ್ದಾರೆ ಕೈಯಲ್ಲಿ. ಅದು ಹಳೇದು ಇವಾಗ ಬರ್ತಾ ಹೋಗುತ್ತೆ, ಹಂಗೆ ನೋಡ್ತಾ ಹೋಗಿ ನೋಡಿ ಅವ್ರು ಯಾವ ತರ ವರ್ಕ್ ಮಾಡಿದ್ರು ಅನ್ನೋದೆಲ್ಲ ಇಲ್ಲೇ ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ಇದನ್ನೆಲ್ಲ ಮಕ್ಳಿಗೆ ತೋರ್ಸಿದ್ರೆ ಎಷ್ಟು ಜನ ಇಂಜಿನಿಯರ್ಸ್, ಫ್ಯೂಚರ್ ಇಂಜಿನಿಯರ್ಸ್ಗೆ ಹೆಲ್ಪ್ ಆಗುತ್ತೆ. ಈ ತರದನ್ನೆಲ್ಲ ಜಾಗಗಳಿಗೆ ಕರ್ಕೊಂಡೋಗಿ ಮ್ಯೂಸಿಯಂಗಳಿಗೆಲ್ಲ ತೋರ್ಸಿದ್ರೆ ತುಂಬಾ ಮಕ್ಳುಗಳಿಗೆ ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ, ಹೆಂಗೆ ಏನು ಅಂತ. ಈಗಿನ ಕಾಲದ ಮಕ್ಳಂತೂ ಏನು ಉಗುರು ತೋರ್ಸಿದ್ರೆ ಹಸ್ತ ನುಂಗೋಷ್ಟು ಬುದ್ಧಿವಂತರಾಗಿರ್ತಾರೆ. ಅಂಥವ್ರಿಗೆ ಇಂಥ ಜಾಗದಲ್ಲೆಲ್ಲ ಕರ್ಕೊಂಡೋಗಿ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ಬಿಟ್ರಂತೂ ಇನ್ನೂ ಬುದ್ಧಿವಂತರಾಗ್ತಾರೆ ಅನ್ನೋದ್ರಲ್ಲಿ ಏನ್ ಸಂಶಯನೇ ಇಲ್ಲ ಅಂತ ನನ್ಗನ್ನಿಸ್ತು. ನಮ್ಮ ಮಕ್ಳಿಗೆಲ್ಲ ಈ ಥರದ್ದೆಲ್ಲ ಏನು ಆಪರ್ಚುನಿಟಿ ಇಲ್ದೇನೆ ನಮ್ಮ ಮಕ್ಳುಗಳು ಇಷ್ಟು ಮಟ್ಟಕ್ಕೆ ಬೆಳೆದಿದ್ದಾರೆ. ಅಂಥದ್ರಲ್ಲಿ ಈ ಥರದ್ದನ್ನೆಲ್ಲ ನಾವು ತೋರಿಸಿ ಮಾಡಿ ಎಕ್ಸ್ಪ್ಲೈನ್ ಮಾಡುವಂಥ ಆಪರ್ಚುನಿಟಿ ಸಿಕ್ಕಿದಿದ್ರೆ ಇನ್ನೂ ಎಷ್ಟೋ ಎತ್ತರಕ್ಕೆ ಬೆಳೀತಿದ್ರು ಮಕ್ಳುಗಳು. ಹಂಗೆ ಆಪರ್ಚುನಿಟಿ ಸಿಕ್ತಾಗ ಯಾವತ್ತೂ ಅದನ್ನ ಒಳ್ಳೆ ರೀತಿಲಿ ಉಪಯೋಗಿಸ್ಕೊಂಡು ನಾವು ಒಳ್ಳೇದನ್ನ ನೋಡಕ್ ಪ್ರಯತ್ನ ಪಡ್ಬೇಕು. ಯಾಕೆ ಅಂತಂದ್ರೆ ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಕೆಲವ್ರು ಅಂತ ಇರ್ತಾರೆ ಅಯ್ಯೋ ಕುಚ್ಕೊಳಕ್ಕೆ ಈ ತರದ್ದೆಲ್ಲ ವಿಡಿಯೋ ಮಾಡಾಕ್ತಾರೆ, ಅದ್ ಈ ತರ ನೆಗೆಟಿವ್ ಕಮೆಂಟ್ಸ್ ಆಗ್ತಾ ಇರ್ತಾರೆ. ನಾವ್ ಯಾವ್ದೇ ವಿಷಯನೂ ನಾವ್ ಯಾವ ರೀತಿ ನೋಡ್ತಿರ್ತೀವಿ ಅದ್ರ ಮೇಲೆ ನಮ್ಮ ಮನಸ್ಥಿತಿ ಹೋಗುತ್ತೆ. ಇದನ್ನೆಲ್ಲ ನಾವು ಒಳ್ಳೇದನ್ನಾಗಿ ಸ್ಫೂರ್ತಿದಾಯಕವಾಗಿ ತಗೊಂಡು ಪ್ರೇರಣೆಯಾಗಿ ತಗೊಂಡು ನಮ್ಮ ಮಕ್ಳಿಗೆಲ್ಲ ತೋರಿಸಿ ಎಕ್ಸ್ಪ್ಲೈನ್ ಮಾಡಿದ್ರೆ ನೋಡ್ರಿ, ನಾಲೆಡ್ಜ್ನ ತಿಳ್ಕೊಳಕ್ಕೆ, ತಿಳ್ಕೊಂಡು ಅದನ್ನ ಬೆಳ್ಸಕ್ಕೆ ಉಳ್ಸಕ್ಕೆ ಪ್ರಯತ್ನ ಪಟ್ರೆ ನಾವ್ ಯಾರಿಂದ ಬೇಕಾದ್ರೂ ಯಾವ ದೇಶದಿಂದ ಬೇಕಾದ್ರೂ ಒಳ್ಳೇದನ್ನ ಅಡಾಪ್ಟ್ ಮಾಡ್ಕೊಂಡು ನಾವು ಅನುಸರಿಸ್ಕೋಬೋದಲ್ವಾ? ಅದ್ರಲ್ಲಿ ಏನ್ ತಪ್ಪಿದೆ ಅನ್ನೋದು ನನ್ನೊಂದು ಅಭಿಪ್ರಾಯ ಆಯ್ತಾ. ನಮ್ ದೇಶಕ್ಕೆ ಬಗ್ಗೆನೂ ಅಭಿಮಾನ ಇರ್ಬೇಕು. ನಾವ್ ಎಲ್ಲೋಗಿರ್ತೀವಿ ಆ ದೇಶ ಆ ದೇಶದ ಬಗ್ಗೆನೂ ತಿಳ್ಕೊಳ್ಳೋಂತ ಪ್ರಯತ್ನ ಪಡ್ಬೇಕು, ಯಾವ್ದೇ ಆದ್ರೂ ಅಷ್ಟೇ ಅಲ್ವಾ. ಆ ತರ ಇದ್ ನೋಡಿ ಪಾರ್ಟ್ಸ್ ಪಾರ್ಟ್ಸು ಯಾವ ತರ ಮಾಡಿ ತಂದು ಇಟ್ರು ಅನ್ನೋದನ್ನ ಪಾರ್ಟ್ಸ್ ಪಾರ್ಟ್ಸು ಅಲ್ಲಿ ಕ್ಲೀನಾಗಿ ಇಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ನಮ್ಗೊಂದಷ್ಟು ತಿಳ್ಕೊಳಕ್ ಅವಕಾಶಗಳು ಸಿಕ್ಕತ್ತೆ. ಆಮೇಲೆ ಮುಂದೆ ನೋಡ್ತಾ ಹೋಗಿ ಇನ್ನೊಂದೇನೊಂದು ಅದೆಲ್ಲ ಹಂಗ್ ಮಾಡಕ್ ಗೊತ್ತಿಲ್ಲ, ನನ್ ಮಗಳು ಮಾಡಿದ್ಲು. ನಮ್ ಫೋಟೋ ಒಂದ್ ತೆಗೆದ್ಬಿಟ್ಟು ನಮ್ ದೇಶ ಕಂಟ್ರಿನ ಸೆಲೆಕ್ಟ್ ಮಾಡ್ಬಿಟ್ರೆ ಅದೊಂದು ಪ್ರೌಡ್ ಫೀಲ್ ಆಗುತ್ತೆ. ಸೆಲೆಕ್ಟ್ ಮಾಡ್ಬಿಟ್ರೆ ಅದು ಕ್ಲೀನ್ ಆಗಿ ಒಂದ್ ದೊಡ್ಡ ಟಿವಿ ಸ್ಕ್ರೀನ್ ಇದೆ, ಆ ಸ್ಕ್ರೀನ್ ಮೇಲೆ ಬರುತ್ತೆ ನಮ್ ದೇಶ ಮತ್ತೆ ನಮ್ ದೇಶದ್ದು ಒಂದು ಸಿಂಬಲ್ ಜೊತೆಗೆ ನಮ್ ಫೋಟೋ ಬಂದು ನೋಡಿ ಇಲ್ಲಿ ಬರುತ್ತೆ. ನಾವು ನನ್ನ ಮಗಳು ಎಲ್ಲ ತೆಗೆಸ್ಕೊಂಡ್ವಿ. ಈ ತರ ಎಲ್ಲಾ ದೇಶದವ್ರದ್ದು ಅವ್ರವ್ರು ಯಾವ್ಯಾವ ದೇಶದಿಂದ ಬಂದು ಇರ್ತಾರೆ ಆ ದೇಶದ ಇದನ್ನ ಸೆಲೆಕ್ಟ್ ಮಾಡಿ ಫೋಟೋ ತೆಗೆಸ್ಕೊಂಡ್ರೆ ಅದೆಲ್ಲ ಪಿಕ್ಚರ್ ಸಣ್ಣ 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 ಸಣ್ಣದಾಗಿ ಬಂದು ದೊಡ್ಡದಾಗಿ ಈ ತರ ಒಂದು ಕ್ರಿಯೇಟ್ ಆಗುತ್ತೆ ಸ್ಕ್ರೀನ್ ಮೇಲೆ. ಅದ್ ನೋಡಕ್ಕೆ ಒಂದು ಚಂದ. ನಮ್ದು ಬಂತು, ಅದೊಂಥರ ತುಂಬಾ ಖುಷಿ ಆಯ್ತು. ನಮ್ ದೇಶದ ಲೋಗೋ ಜೊತೆ ನಮ್ಮ ಫೋಟೋ ಅಲ್ಲಿ ಬಂದು ಸೇರ್ಕೊಳ್ಳುತ್ತೆ ನೋಡಿ. ಇದೇ ಈ ಪಾರ್ಟು ಹಳೇದಾಗಿತ್ತು ಅಂತ ಅಂದ್ಬಿಟ್ಟು ಅದನ್ನ ತಂದು ಇಲ್ಲಿಟ್ಬಿಟ್ಟು ಇವಾಗ ಹೊಸದನ್ನ ಅಲ್ಲಿ ಕೈಯಲ್ಲಿ ಹಿಂಗೆ ಎತ್ತರಿಗೆ ಹಿಂಗೆ ಕೈ ಇಟ್ಕೊಂಡು ನಿಂತಿರೋ ತರ ಕಾಣಿಸುತ್ತಲ್ಲ ಆ ಪಾರ್ಟ್ ಇದು ಹೊಸದನ್ನ ಈಗ ರೀಪ್ಲೇಸ್ ಮಾಡಿದಾರಂತೆ. ಇದೊಂದು ಅಲ್ಲಿ ನಮ್ಗೆ ತಿಳ್ಕೊಳಕ್ ಸಿಕ್ತು ನೋಡಿ. ಇಲ್ಲಿ ಕೈಯಲ್ಲಿ ಇಟ್ಕೊಂಡಿದಾರಲ್ಲ ಇದು ಹಳೇದಾಯ್ತು ಅಂತ ಅಂದ್ಬಿಟ್ಟು ಏನೋ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಅಂತ ಇದನ್ನ ಇಲ್ಲಿ ಇಟ್ಬಿಟ್ಟು ಹೊಸದಾಗಿ ಮಾಡಿ ಅದನ್ನ ಅಲ್ಲಿ ಕೂರ್ಸಿದಾರಂತೆ ನೋಡಿ. ಈ ತರ ಯಾವ್ಯಾವ ದೇಶದಿಂದ ಹೋಗಿರ್ತಾರೋ ಅವರೆಲ್ಲ ಫೋಟೋ ತೆಗೆಸ್ಕೊಂಡು ಅವ್ರ ದೇಶದ ಇದಾಕಿ ಸಿಂಬಲ್ನ ಹಿಂಗೆ ಫೋಟೋ ತೆಗೆಸ್ಕೊಂಡು ಹಾಕಿದ್ರೆ ಅದೆಲ್ಲ ಹಿಂಗ್ ಪುಟ್ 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 ಪಾರ್ಟಾಗಿ ಹೋಗಿ ಹಂಗ್ ದೊಡ್ಡದಾಗಿ statueofliberty ತರ ಒಂದು ನೋಡಿ. ಇದು ನನ್ನ ಮಗಳು ಅಳಿಯ, ಇಲ್ಲಿ ಇರೋದು ನನ್ನ ಮಗಳು ಅಳಿಯ, ನಮ್ದು ಬರುತ್ತೆ ನೋಡಿ. ಎಲ್ಲ ಹಿಂಗ್ ಹೋಗಿ ಹೋಗಿ ಸೇರ್ಕೊಂಡು statueofliberty ತರ ಒಂದು ರೂಪ್ಕೊಳ್ಳುತ್ತೆ ಚಿತ್ರ ನೋಡಿ ಇಲ್ಲಿ. ಇದೆಲ್ಲ ಒಂಥರ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ರೀ ಜೀವನದಲ್ಲಿ, ಖುಷಿ ಅಂತ ಅನ್ನಿಸ್ತು. ಇದು ನಮ್ದು ನೋಡಿ. ಮೇಲ್ ಅಡ್ರೆಸ್ ಹಾಕಿದ್ರೆ ನಮ್ಮ ಮೇಲ್ಗೂ ಇದೊಂದು ಫೋಟೋ ಬರುತ್ತೆ, ನಮ್ಗೆ ಬಂದಿದೆ ಮೇಲಲ್ಲಿ. ಇದೆಲ್ಲ ನಾವೇ ಹೋದ್ರೆ ನಮ್ಗೆ ಇದೆಲ್ಲ ಗೊತ್ತಾಗೋದೇ ಇಲ್ಲ ನೋಡಿ. ಮಕ್ಳುಗಳ ಜೊತೆ ಹೋದ್ರೆ ಇವೆಲ್ಲ ಮಾಡ್ತಾರೆ, ಎಷ್ಟು ಮೆಮೊರಬಲ್ ಅಂತ ಅನ್ಸುತ್ತೆ. ಇವಾಗ ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ. ಹಂಗೇನೆ ಇದು ವಿಡಿಯೋ ಲೆಂತಿ ಅಂತ ಅನ್ಸಿದ್ರೆ ನಾನು ಆಗ್ಲೇ ಹೇಳ್ದಂಗೆ ಸ್ವಲ್ಪ ಸ್ಪೀಡಲ್ಲಿ ಇಟ್ಕೊಂಡು 2x ಅಲ್ಲಿ ಇಟ್ಕೊಂಡು ನೋಡಿ. ನನ್ನ ಉದ್ದೇಶ ಏನು ಅಂತಂದ್ರೆ ಪ್ರತಿಯೊಂದು ಅಂಶನೂ ನಾನು ನೋಡ್ದಂಥದ್ದು ತಿಳ್ಕೊಂಡಂಥದ್ದು ನಿಮ್ಗೂ ತಿಳಿಸ್ಬೇಕು ಅನ್ನೋ ಒಂದು ಉದ್ದೇಶ ಆಗಿರೋದ್ರಿಂದ ಲೆಂತಿ ಆದ್ರೂ ಪರವಾಗಿಲ್ಲ, ಎಲ್ಲ ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾ ಶೇರ್ ಮಾಡ್ಕೊಂಡಿದ್ದು. ಕಡೆಗೆ ಇಲ್ಲಿ ನಾವು statueofliberty ಎಲ್ಲ ನೋಡ್ಕೊಂಡು ನಾವು ಇದು ಬೇರೆ ಜಾಗಕ್ಕೆ ಹೋಗ್ಬೇಕು ಅಂತ ಬರೋಷ್ಟೊತ್ತಿಗಾಗ್ಲೇ ಮಧ್ಯಾಹ್ನ ಆಗೋಗಿತ್ತು. ಅಂದ್ರೆ ಓಡಾಡ್ದಷ್ಟು ನೋಡ್ಬೋದು, ನೋಡ್ದಷ್ಟು ನೋಡ್ಬೋದು. ಈ ಕಡೆ ಸಮುದ್ರ, ಈ ಕಡೆ ಪ್ರಕೃತಿ, ಮಧ್ಯ ಶಿಪ್ಪು, ಆ statueofliberty, ಆ ಜನಗಳು, ಏನು ಅಷ್ಟು ಖುಷಿ. ಆ ಜನಗಳ ಮಧ್ಯೆ ಓಡಾಡ್ಕೊಂಡು ಇದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋದೇ ಒಂದು ಒಂಥರ ಅದು ಹೇಳಕ್ಕಾಗಲ್ಲ ಅದ್ ಎಕ್ಸ್ಪೀರಿಯನ್ಸ್ನ, ಅಷ್ಟು ಚೆನ್ನಾಗಂತ ಅನ್ಸುತ್ತೆ ಎಕ್ಸ್ಪೀರಿಯನ್ಸು. ನೀವು ನನ್ನ ಜೊತೆಲಿ ಈ ವಿಡಿಯೋ ನೋಡ್ತಾ ನೀವು ನನ್ನ ಜೊತೆಲಿ ಬಂದಿದ್ದೀನಿ ಅಂತಾನೆ ಫೀಲ್ ಆಗುತ್ತೆ ನೋಡಿ. ನಾನು ಆಗ್ಲೇ ಹೇಳಿದ್ನಲ್ಲ ಫಿಲಂ ಶೂಟಿಂಗ್ ನಡೀತಾ ಇತ್ತು ಅಂತ, ಇದೇ ಆ ಫಿಲಂ ಶೂಟಿಂಗ್, ಅದು ಯಾವ ದೇಶದವ್ರದ್ದು ಅಂತ ಗೊತ್ತಿಲ್ಲ. ಇದು ನಾವು ಮೇಲ್ಗಡೆ ಹತ್ತಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ವಲ್ಲ, ಲಿಫ್ಟ್ ಅಲ್ಲಿ ಅಥವಾ ಒಂದು ಸ್ಟೇರ್ ಕೇಸ್ ಮುಖಾಂತರ ಹೋಗಿ ಹತ್ಕೊಂಡು ಹೋಗಿ ನೋಡ್ಬೋದು ಅನ್ನಲ್ಲ. ಅದು ನಮ್ ಬಿಲಾಂಗಿಂಗ್, ನಮ್ದೇನಾದ್ರೂ ವಸ್ತುಗಳನ್ನೆಲ್ಲ ತಗೊಂಡೋಗ್ಬೇಕು ಅಂತಂದ್ರೆ ಅಲ್ಲೊಂದ್ ಲಾಕರ್ ಇರುತ್ತೆ, ಅಲ್ಲಿ ಮೇಲ್ಗಡೆ ಬಿಡೋದಿಲ್ಲ, ಕೆಳಗಡೆನೆ ಎಲ್ಲ ಇಟ್ಬಿಟ್ಟು ಲಾಕರ್ದು ಕೀ ನಾವೇ ತಗೊಂಡೋಗಿ ಬರ್ಬೇಕಾದ್ರೆ ತಗೊಂಡ್ಬರ್ಬೇಕು ಜ್ಞಾಪಕವಾಗಿ. ಈ ತರದ್ದೆಲ್ಲ ಇರುತ್ತೆ ಪ್ರೊಸೀಜರ್ಸ್ ಎಲ್ಲ. ನಮ್ಗೆ ಒಂದ್ ಕಡೆ ಹೋದ್ರೆ ಒಂದ್ ಕಡೆ ಬರಕ್ ಗೊತ್ತಾಗಲ್ಲ.
ಇನ್ ಮಕ್ಳಿಲ್ದೆ ಇದ್ರಂತೂ, ಮಕ್ಳಿಲ್ದೆ ನಾವು ನನ್ಗೆ ಎಸ್ಪೆಷಲಿ ನಾವೇ ಹೋಗಕ್ಕಂತೂ ನಿಜವಾಗ್ಲೂ ಗೊತ್ತಾಗಲ್ಲ. ನೋಡಿ, ಪೆಡೆಸ್ಟ್ರಿಯಲ್ ಇದು ಅಂತಿತ್ತಲ್ಲ, ಅಲ್ಲಿಂದ ನಡ್ಕೊಂಡು ಹೋದ್ರೆ ಸ್ಟ್ಯಾಚ್ಯೂ ತುದಿ ತನಕ ನಾವು ಹೋಗಿ ನೋಡ್ಕೊಂಡ್ ಬರ್ಬೋದಂತೆ. ಅವಾಗೆಲ್ಲ ಅವ್ರು ಬರ್ದಿದ್ದಂತ ಒಂದಷ್ಟು ಹ್ಯಾಂಡ್ ರೈಟಿಂಗ್ಸ್ ಎಲ್ಲ ಹಂಗೆ ಇಟ್ಟಿದ್ದಾರೆ. ಮ್ಯೂಸಿಯಂ ಅಂತಂದ್ರೆ ಹಂಗೆ ಅಲ್ವಾ, ಎಲ್ಲ ಅದಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನೆಲ್ಲ ನೀಟಾಗಿ ಶೇಖರಣೆ ಮಾಡಿಟ್ಟಿರ್ತಾರಲ್ಲ, ಅದನ್ನೆಲ್ಲ ಇಟ್ಟಿದ್ದಾರೆ. ಅದನ್ನೆಲ್ಲ ನೋಡಕ್ಕೆ ಒಂಥರ ಅದ್ಭುತ ಅಂತ ಅನ್ಸುತ್ತೆ. ನಮ್ಮನೆಗಳಲ್ಲೇ ಇವಾಗ ನಮ್ ತಾತಂದ ಹ್ಯಾಂಡ್ ರೈಟಿಂಗು ಅವೆಲ್ಲ ನೋಡಕ್ಕೆ ನಮ್ಗೆ ಏನಾದ್ರೂ ಸಿಕ್ಬಿಟ್ರೆ ತುಂಬಾ ಖುಷಿ ಪಟ್ಟು ನೋಡ್ತಾ ಇರ್ತೀವಿ. ಅಯ್ಯೋ ನಮ್ ತಾತನ ಹ್ಯಾಂಡ್ ರೈಟಿಂಗ್ ನೋಡು, ಹಿಂಗಿತ್ತು ಹಂಗಿತ್ತು ಅಂತ. ಇನ್ ಈ ತರದ್ದೆಲ್ಲ ತಿಳ್ಕೊಂಡಂಗಾಗತ್ತೆ ಅಲ್ವಾ. ಹಂಗೆ ಈ ಲಿಫ್ಟ್ ಅಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ ಗೈಡ್ ಇರ್ತಾರೆ, ಅವರೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ನೋಡಿ, ನೀವ್ ಇಲ್ಲಿದ್ದೀರಾ, ಇಲ್ಲಿಗೆ ಹೋದ್ರೆ ಈ ತರ ಕಾಣಿಸುತ್ತೆ, ಈ ಪಾರ್ಟ್ ಕಾಣಿಸುತ್ತೆ ಅಂತೆಲ್ಲ ತುಂಬಾ ಫ್ರೆಂಡ್ಲಿ ಆಗಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಅದೆಲ್ಲ ನಮ್ಗೆ ಒಂದ್ ಸ್ವಲ್ಪ ಅವ್ರದ್ದು ಆಕ್ಸೆಂಟ್ ನಮ್ಗೆ ಅರ್ಥ ಆಗದೆ ಇರೋದ್ರಿಂದ ಅಷ್ಟೊಂದು ಕ್ಲಿಯರ್ ಆಗಿ ಅರ್ಥ ಆಗೋದಿಲ್ಲ, ಸ್ವಲ್ಪ ಮಟ್ಟಿಗೆ ಅರ್ಥ ಆಗತ್ತೆ ಅಂತ ಅನ್ಬೋದು. ಅಲ್ಲಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗೆ ಸಂಬಂಧಪಟ್ಟಂತ ಕ್ರೋನ್ ಎಲ್ಲ ತೆಗ್ದು ಒಂದಷ್ಟು ಜನ ಹಾಕೊಂಡಿದ್ರು. ಮೇಲಿಂದ ವ್ಯೂ ಈ ತರ ಕಾಣಿಸ್ತಾ ಇತ್ತು ನೋಡಿ. ನಾವ್ ಇಳಿದ್ ಬಂದಂತ ಓಷನ್ದು ವ್ಯೂ ಇದು, statueofliberty ಇತ್ತಲ್ಲ ಅದು ನೋಡಿ. ಇಲ್ಲಿಂದ ಸುತ್ತ newyork ಸಿಟಿ ನಾನು ಝೂಮ್ ಮಾಡಿ ಮತ್ತೆ ದೂರದಿಂದ ಎಲ್ಲ ತೋರ್ಸಕ್ ಪ್ರಯತ್ನ ಪಟ್ಟಿದ್ದೀನಿ. ಈ ವಿಡಿಯೋದಲ್ಲಿ ನೋಡ್ತಿದ್ರೆ ಈಗ ಇಷ್ಟು ಖುಷಿ ಆಗ್ತಿದೆ, ಇನ್ನು ಅವತ್ತಂತೂ ನಂಗೆ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ನಾನು ಇಲ್ಲಿ ಬಂದಿದ್ದೀನ, ಇಲ್ಲಿದ್ದೀನ, ಇದನ್ನೆಲ್ಲ ನೋಡ್ತಾ ಇದ್ದೀನ ಅಂತ. ನೋಡಿ, ನಾವು ಮೇಲ್ಗಡೆ ಹೋಗಿ ಹತ್ರದಿಂದ ತೆಗ್ದಂಥದ್ದು ಈ statueofliberty ಇದೆ ಅಲ್ವಾ, ಅಲ್ಲಿಂದ ಕೆಳಗಡೆ ವ್ಯೂ ಇದು. ಇದು ಫುಲ್ಲು ಅಂದ್ರೆ ಪೂರ್ತಿ ಫುಲ್ ಹೋಗಿರ್ಲಿಲ್ಲ, ಒಂದ್ ಮಿಡಲ್ ಲೆಂತ್ ತನಕ ಹೋಗಿದ್ವಿ. ಅಲ್ಲಿಂದ ವ್ಯೂ ಇದು newyork ಸಿಟಿದು. ನೋಡಿ ಎಷ್ಟ್ ಚೆನ್ನಾಗಿದೆ. ಇದೆಲ್ಲ ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡ್ಬೇಕ್ರಿ. ನಿಮ್ಗೆ ಆಪರ್ಚುನಿಟಿ ಸಿಕ್ಕಿದ್ರೆ ಯಾವ್ದೇ ಕಾರಣಕ್ಕೂ ಮಿಸ್ ಮಾಡ್ಬೇಡಿ.